ಇವತ್ತು ನಮ್ಮ ಮಂಟಾಳ PSIಗೆ ಮಾಹಿತಿ ಬರುತ್ತದೆ, ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿರುವ ಉಜಲಾಂಬ ವಿಲೇಜ್ಗೆ ಸೇರಿದ್ದ ಒಂದು ಹೊಲದಲ್ಲಿ ಗಾಂಜಾ ಬೆಳೆಸ್ತಾ ಇದ್ದಾರೆ ಅಂತ ಮಾಹಿತಿ ಸಿಕ್ಕಿದಾಗ DYSP ಹಾಗೂ ಇನ್ಸ್ಪೆಕ್ಟರ್ ಇವರ ನೇತೃತ್ವದಲ್ಲಿ ತಂಡ ಹೋಗಿ ಹೊಲದಲ್ಲಿ ಚೆಕ್ ಮಾಡಿದಾಗ ನಿಜವಾಗಲೂ ಗಾಂಜಾ ಗಿಡಗಳನ್ನು ನೆಡೆದಿದ್ದು, ಸುಮಾರು 6 ಫೀಟ್ ಉದ್ದಕ್ಕೆ ಬೆಳೆದಿದ್ದು ಗೊತ್ತಾಗಿರುತ್ತದೆ. ತಕ್ಷಣ ನಮ್ಮವರು ಗವರ್ನಮೆಂಟ್ ಪಂಚರನ್ನು ಕರ್ಕೊಂಡು ಬಂದು ರೈಡ್ ಮಾಡಿ ಆ ಎಲ್ಲ ಬೆಳೆಯನ್ನು, ಗಾಂಜಾ ಗಿಡಗಳನ್ನು ಕಿತ್ತಾಕುವ ಇದು ಕಾರ್ಯಾಚರಣೆಯನ್ನು ನಡೆಸುತ್ತಾರೆ. ಸುಮಾರು ಈಗಾಗಲೇ ಒಂದು 700 ಗಿಡಗಳನ್ನು ಕಿತ್ತಾಕಿರುತ್ತಾರೆ. ಸೊ ನಾನು ಕೂಡ ಬಂದು ಇವತ್ತು ಅದರಲ್ಲಿ ಭಾಗಿಯಾಗಿ ಗಾಂಜಾ ಗಿಡಗಳನ್ನು ಕಿತ್ತಾಕುವ ಕೆಲಸವನ್ನು ಮಾಡಿದ್ದೇವೆ. ಹೊಲದ ಮಾಲೀಕರು ಬಸವರಾಜ್ ಅಂತ ಒಬ್ಬರಿದ್ದಾರೆ, ಬಸವಂತ್ ಅಂತ ಒಬ್ಬರಿದ್ದಾರೆ. ಈ ಹೊಲದ ಸರ್ವೆ ನಂಬರ್ ನಮ್ಮ ಕರ್ನಾಟಕ ಬಾರ್ಡರ್ಗೆ ಬರ್ತಾ ಇದೆ, ಬಟ್ ಆ ಹೊಲದ ಯಜಮಾನರು ಮಾತ್ರ ಮಹಾರಾಷ್ಟ್ರದವರಾಗಿರ್ತಾರೆ. ಸೊ ಇನ್ನೂ ಕೆಲಸ ನಡೀತಾ ಇದೆ, ಇನ್ನೂ ಗಿಡಗಳು ಸುಮಾರಿವೆ ಹೊಲದಲ್ಲಿ, ಇನ್ನೂ ಕಿತ್ತಾಕುವ ಕೆಲಸ ಮಾಡ್ತಾ ಇದ್ದೇವೆ. ಸುಮಾರು ಒಂದು 2 ಕ್ವಿಂಟಾಲ್ಗಳಾಗಬಹುದಂತ ನಮ್ಮ ಅಂದಾಜು. ಪೂರ್ತಿ ಮಾಹಿತಿ ಗಿಡಗಳನ್ನು ವಶಕ್ಕೆ ಪಡೆದ ನಂತರ ಹೇಳ್ತೇವೆ. Thank you.
Sir ನಮಸ್ತೆ ಸರ್. ಸರ್, ಉಜಳಂಬ VA ಬರ್ಬೇಕ್ರಿ ಸರ್, ಸ್ವಲ್ಪ ಜಲ್ದಿ ಬಾ ಅಂತ ಹೇಳಿ. ಮಂಟ.
ಇದು ಬೇರೆಯವ್ರ ಹೊಲನಾ ಇದು? ಇದು ಅವಂದೇನೆ?
ಉಜಳಂಬ ಬರ್ಬೇಕ್ರಿ ಸರ್, ಕೊಯ್ನೂರು.
ಮೀಡಿಯಾಗೆ ತೋರಿಸೋದು ಬೇಡ, ಆರೋಪಿನ ಮೀಡಿಯಾಗೆ ತೋರಿಸೋದು ಬೇಡ, ದೂರನೇ ಇಟ್ಟು ಬಿಡಿ.
ಇದು ನಿಂದ, ಇದು ನಿಂದ, ಅದು ನಿಂದ. ಆ ಕಡೆದು ಮಹಾರಾಷ್ಟ್ರದೊಂದು.
ರಮೇಶ, ಅವನಿಗೆ ಅಲ್ಲೇ ತಗೋರಿ, ಹೋಮ್ ಮಾಡತ್ತೀರಿ.
ಅವನ ಆರೋಪಿಗೆ ವಿಡಿಯೋ ಬೇಡ.
ಯಾರ್ದ್ರಿ? ಏ, ಆರೋಪಿ
ಅಲ್ಲಿ ಅವ್ನು ಬಿಲ್ಲೋರಿ.
ಮಣ್ಣು ಮಣ್ಣು ತೆಗೀರಿ, ಮಣ್ಣು ಅದಕ್ಕೆ ಇದಕ್ಕೆ ಬಿಡ್ರಿ.
ದಯಕಾಳು.
ಇದು ಕಡ್ರಿ.
कितने साल से कर रहे हो, बोलो?
ನೋಡಿ.